ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನೋಡ್ರಿ, ಪ್ರೊ ಕಬಡ್ಡಿ ಸೀಸನ್ 12ರೊಳಗ ಸದ್ಯಕ್ಕೆ ಟ್ರೆಂಡ್ ಇರುವಂತ ಒಂದು ವಿಚಾರ ಏನಪ್ಪಾ ಅಂದ್ರೆ ಅದು ಪವನ್ ಕುಮಾರ್ ಶೆರಾವತ್ ಅವರ ಬ್ಯಾನ್ ವಿಚಾರ ಅಂತ ಹೇಳಿ ಹೇಳ್ಬೋದು. ನಿನ್ನೆ ತಮಿಳ್ ತಲೈವಾಸ್ ಅವರು ಒಂದು ಅಪ್ಡೇಟ್ ಅನ್ನ ಕೊಟ್ರು. ಇನ್ನು ಮುಂದ ಪ್ರೊ ಕಬಡ್ಡಿ ಸೀಸನ್ 12ರೊಳಗ ನಮ್ಮ ತಂಡದ ಭಾಗವಾಗಿ ಪವನ್ ಕುಮಾರ್ ಶೆರಾವತ್ ಅವರು ಇರಂಗಿಲ್ಲ, ಇವರನ್ನ ನಾವು ತಂಡದಿಂದ ರಿಲೀಸ್ ಮಾಡಾಯ್ತೀವಿ ಅನ್ನುವಂತ ಒಂದು ಅಪ್ಡೇಟ್ ಅನ್ನ ಕೊಟ್ರು. ಇದಕ್ಕೆ ಕಾರಣವನ್ನು ಕೂಡ ಹೇಳಿದ್ರು. ಅಶಿಸ್ತಿನ ಒಂದು ವರ್ತನೆಯ ಕಾರಣದಿಂದಾಗಿ ಪವನ್ ಕುಮಾರ್ ಶೆರಾವತ್ ಅವರನ್ನ ನಾವು ತಂಡದಿಂದ ಹೊರಗಡೆ ಬಿಡಾಯ್ತೀವಿ ಅಂತೇಳಿ ಅಪ್ಡೇಟ್ ಅನ್ನ ಕೊಟ್ರು. ಇದಕ್ಕ ರಿಯಾಕ್ಟ್ ಮಾಡಿದಂತ ಪವನ್ ಕುಮಾರ್ ಶೆರಾವತ್ ಅವರು ಇವತ್ತು ಒಂದು ವಿಡಿಯೋ ಮಾಡುವ ಮುಖಾಂತರ ಇದಕ್ಕೆ ಉತ್ತರವನ್ನ ಕೊಟ್ಟಾರಂತೇಳಿ ಹೇಳ್ಬೋದು. ಪವನ್ ಕುಮಾರ್ ಶೆರಾವತ್ ಅವರು ಏನೆಲ್ಲ ಹೇಳ್ತಾರ, ಈ ಒಂದು ವಿಚಾರದ ಬಗ್ಗೆ ಅವರ ಒಂದು ಯೋಚನೆ ಏನೈತೆ ಅನ್ನುವಂತ ಒಂದು ಅಪ್ಡೇಟ್ ಅನ್ನ ಈ ಒಂದು ವಿಡಿಯೋದೊಳಗ ತಿಳ್ಕೊಂಬರುವಂತ. ಅದಕ್ಕಿಂತ ಮೊದಲ ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹೆಚ್ಚಿನ ಒಂದು ಅಪ್ಡೇಟ್ ಗಳನ್ನ ಈ ಒಂದು ಚಾನಲ್ ಮೂಲಕ ನಿಮ್ಗೆ ತಿಳಿಸೋದಕ್ಕೆ ಪ್ರಯತ್ನವನ್ನ ಮಾಡ್ತೀನಿ. ಈಗ ಈ ಒಂದು ವಿಚಾರದ ಬಗ್ಗೆ ಪವನ್ ಕುಮಾರ್ ಶೆರಾವತ್ ಅವರು ಏನೆಲ್ಲ ಮಾತನಾಡಿದ್ರು ಅನ್ನುವಂಥದ್ದನ್ನ ತಿಳ್ಕೊಳ್ಳೋದಾಯ್ತಪ್ಪ ಅಂದ್ರ, ಮೊದಲನೇದಾಗಿ ಅವರು ತಮಿಳ್ ತಲೈವಾಸ್ ತಂಡಕ್ಕೆ ತುಂಬು ಹೃದಯದ ಧನ್ಯವಾದಗಳನ್ನ ಸಲ್ಲಿಸಿಬಿಟ್ರು ಅಂತೇಳಿ ಹೇಳ್ಬೋದು. ಯಾಕಂದ್ರ ಪ್ರೊ ಕಬಡ್ಡಿ ಸೀಸನ್ 9ರೊಳಗ ಇವರು ತಮಿಳ್ ತಲೈವಾಸ್ ತಂಡಕ್ಕೆ ಆಯ್ಕೆ ಆಗ್ತಾರ. ಅದೇ ಸೀಸನ್ ಒಳಗ ಇವರಿಗೆ ಇಂಜುರಿ ಆಗ್ತೈತಿ. ಆ ಒಂದು ಇಂಜುರಿಯ ಕಾರಣದಿಂದಾಗಿ ಇವರು ಯಾವುದೇ ಮ್ಯಾಚ್ ಗಳನ್ನ ಆಡೋದಕ್ಕೆ ಸಾಧ್ಯ ಆಗಂಗಿಲ್ಲ. ಆ ಒಂದು ಇಂಜುರಿ ಆದ್ಮೇಲೆ ಯಾವುದೇ ಮ್ಯಾಚ್ ಗಳನ್ನ ಆಡೋದಕ್ಕೆ ಸಾಧ್ಯ ಆಗಂಗಿಲ್ಲ. ಆ ಒಂದು ಸೀಸನ್ ಒಳಗ ಈಗ ಇಂಜುರಿ ಸರ್ಜರಿಗಾಯ್ತು. ಆ ಒಂದು ಹಣಕಾಸಿನ ವಿಚಾರದೊಳಗ ತಮಿಳು ತಲೈವಾಸ್ ತಂಡ ಇವರಿಗೆ ಫುಲ್ ಸಪೋರ್ಟ್ ಮಾಡಿತ್ತು. ಆ ಒಂದು ಕಾರಣದಿಂದಾಗಿ ಇವರು ಮೊದಲಿಗೆ ಆ ಒಂದು ವಿಚಾರವನ್ನ ನೆನೆಸ್ಕೊಂಡ ತಮಿಳ್ ತಲೈವಾಸ್ ತಂಡಕ್ಕೆ ತುಂಬ ಹೃದಯದ ಧನ್ಯವಾದಗಳು ಅಂತೇಳಿ ಅವರು ಹೇಳಿಕೆಯನ್ನ ಕೊಟ್ರು. ಅದಾದ ಮ್ಯಾಗ ಈ ಒಂದು ಅಶಿಸ್ತಿನ ಒಂದು ಕಾರಣದಿಂದ ಏನು ಬ್ಯಾನ್ ಮಾಡ್ರ ಈ ಒಂದು ವಿಚಾರಕ್ಕ ಬಂದ್ರು. ಅವರು ಹೇಳಿರುವಂತ ಒಂದು ಸ್ಟೇಟ್ಮೆಂಟ್ ಏನಪ್ಪಾ ಅಂದ್ರೆ, ತಮಿಳ್ ತಲೈವಾಸ್ ತಂಡ ನನ್ನನ್ನು ಈಗ ಅಶಿಸ್ತಿನ ವ್ಯಕ್ತಿ ಎಂದು ಕರೆದಿದೆ. ನಾನು ಭಾರತ ತಂಡದ ಭಾಗವಾಗಿದ್ದೇನೆ. ಶಿಸ್ತಿನ ಅರ್ಥವೇನೆಂದು ನನಗೂ ಕೂಡ ತಿಳಿದಿದೆ. ನನ್ನ ವಿರುದ್ಧ ಮಾಡಲಾಗಿರುವಂತಹ ಆರೋಪಗಳಲ್ಲಿ ಒಂದೇ ಒಂದು ಪರ್ಸೆಂಟ್ ನಿಜವಾಗಿದ್ದರೆ ನಾನು ಮತ್ತೆ ಎಂದಿಗೂ ಕಬಡ್ಡಿ ಪಂದ್ಯಾವಳಿಗಳನ್ನ ಆಡೋದಿಲ್ಲ ಅಂತೇಳಿ ಅವರು ಒಂದು ಸ್ಟೇಟ್ಮೆಂಟ್ ಅನ್ನ ಕೊಟ್ರು. ಈಗ ನೋಡಿ, ಆರೋಪ ಮಾಡಿರೋದು ಯಾವುದೇ ಒಬ್ಬ ಯಂಗ್ ಪ್ಲೇಯರ್ ಆಗಿತ್ತಪ್ಪ ಅಂದ್ರೆ ಇವರಿಂದ ಅಶಿಸ್ತಿನ ಒಂದು ವರ್ತನೆ ಬಂದಿರಬಹುದು, ಇದರಿಂದಾಗಿ ಬ್ಯಾನ್ ಆಗಿರ್ಬೋದು ಅನ್ನುವಂತ ಒಂದು ವಿಚಾರ ಇತ್ತು. ಆದ್ರ ಏಷ್ಯನ್ ಗೇಮ್ಸ್ ಒಳಗೆ ನಮ್ಮ ಭಾರತ ತಂಡವನ್ನ ಕ್ಯಾಪ್ಟನ್ ಆಗಿ ಮುನ್ನಡೆಸಿದಂತ ಪವನ್ ಕುಮಾರ್ ಶೆರಾವತ್ ಅವರು ಇಂಥ ಒಂದು ತಪ್ಪೊಳಗೆ ಸಿಕ್ಕೊಳ್ತಾರ ಅಂತಂದು ಯಾರು ಕೂಡ ಅಂದ್ಕೊಂಡಿರಂಗಿಲ್ಲ. ಇದರಿಂದಾಗಿ ಪವನ್ ಕುಮಾರ್ ಶೆರಾವತ್ ಅವರು ನಂದ ಯಾವುದೇ ತಪ್ಪಿಲ್ಲ ಅನ್ನುವಂತ ಒಂದು ವಿಚಾರವನ್ನ ಕಾನ್ಫಿಡೆಂಟ್ ಆಗಿ ಇಲ್ಲಿ ಹೇಳ್ಯಾರ. ಯಾಕಪ್ಪ ಅಂದ್ರ ಒಂದೇ ಒಂದು ಪರ್ಸೆಂಟ್ ಅನ್ನ ಇಲ್ಲಿ ತಮಿಳು ತಲೈವಾಸ್ ತಂಡ ನನಗ ತಪ್ಪನ್ನ ಹುಡುಕಿ ಕೊಡ್ತಪ್ಪ ಅಂದ್ರೆ ನಾನು ಇವತ್ತಿನಿಂದ ಯಾವುದೇ ಪಂದ್ಯಾವಳಿಗಳನ್ನ, ಈ ಬರೀ ಪ್ರೊ ಕಬಡ್ಡಿ ಅಂತ ಅಲ್ಲ, ಯಾವುದೇ ಲೀಗ್ ಮ್ಯಾಚ್ ಗಳನ್ನ ಆಯ್ತು, ಈ ಕಡೆ ಟೂರ್ನಮೆಂಟ್ ಗಳನ್ನ ಆಯ್ತು, ಯಾವುದೇ ಮ್ಯಾಚ್ ಗಳನ್ನ ನಾನು ಆಡಂಗಿಲ್ಲ ಅನ್ನುವಂತ ಒಂದು ಗಟ್ಟಿ ನಿರ್ಧಾರವನ್ನ ಇಲ್ಲಿ ಪವನ್ ಕುಮಾರ್ ಶೆರಾವತ್ ಅವರು ತೆಗೆದುಕೊಂಡ್ರ. ಈ ಒಂದು ವಿಚಾರದ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ತಪ್ಪದೆ ಕಮೆಂಟ್ ಬಾಕ್ಸ್ ಒಳಗೆ ಕಮೆಂಟ್ ಮಾಡ್ರಿ. ನಿಮ್ಮ ಪ್ರಕಾರ ಈ ಒಂದು ತಪ್ಪನ್ನ ಪವನ್ ಕುಮಾರ್ ಶೆರಾವತ್ ಅವರು ಮಾಡಿರ್ಬೋದಾ ಅಥವಾ ಮ್ಯಾನೇಜ್ಮೆಂಟ್ ಅವರೇ ಒಂದು ತಪ್ಪು ನಿರ್ಧಾರವನ್ನ ತೆಗೆದುಕೊಂಡಿರ್ಬೋದಾ ಅನ್ನುವಂಥದ್ದನ್ನ ಕಮೆಂಟ್ ಬಾಕ್ಸ್ ಒಳಗೆ ಕಮೆಂಟ್ ಮಾಡ್ರಿ. ಮತ್ತೆ ಮುಂದಿನ ವಿಡಿಯೋದೊಳಗೆ ಸಿಗುವಂತ ನಮಸ್ಕಾರ.